ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಗೌರವಾನ್ವಿತರೇ ಹಾಗೂ ಆತ್ಮೀಯ ವಿದ್ಯಾರ್ಥಿಗಳೇ, ಶಿಕ್ಷಕ ವೃಂದದವರೇ ಹಾಗೂ ಪೋಷಕರೇ, ನಾನು ಒಂದು 38 ವರ್ಷಗಳ ಕಾಲ ವಾರ್ಡನ್ ಆಗಿ ಕೆಲಸ ಮಾಡಿದ್ದೀನಿ. ಒಂದು ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ಸರ್ಕಾರದಿಂದ ಅನುದಾನವನ್ನು ಪಡ್ಕೊಂಡು ಒಂದು ಇನ್ಸ್ಟಿಟ್ಯೂಷನ್ನ ನಡೆಸೋದು ಅಲ್ಲೇ ಸಹ ಬೇಕಾದಷ್ಟು ಕಷ್ಟ ಇರುತ್ತೆ. ಅಂಥದ್ರಲ್ಲಿ ಸರ್ಕಾರದ ಯಾವುದೇ ಅನುದಾನ ಇಲ್ಲದೆ ಮಾತೃಭೂಮಿ ಸೇವಾ ಫೌಂಡೇಶನ್ ಇಂದ ಇಷ್ಟೊಂದು ಜನ ಮಕ್ಕಳನ್ನ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿಸ್ತಾ ಇರ್ತಕ್ಕಂಥ ಮಹೇಶ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬಾ ಕಷ್ಟವಾದ ಕೆಲಸ ಸರ್ ಇದು. ಸರ್ಕಾರದ ಅನುದಾನವನ್ನ ಪಡ್ಕೊಂಡು ಸಹ ಎಷ್ಟೋ ಸಲ ಅಲ್ಲಿ ಮಿಸ್ಯೂಸ್ ಆಗ್ಬಿಡುತ್ತೆ. ಅಂಥದ್ರಲ್ಲಿ ತಾವು ಒಬ್ಬರೇ ನಿಂತ್ಕೊಂಡು ಅಥವಾ ನಿಮ್ಮ ಟೀಮ್ ಜೊತೆ ಸೇರ್ಕೊಂಡು ಇದನ್ನು ಮಾಡ್ತಾ ಇದ್ದೀರಾ ಅಂತಂದ್ರೆ ಇದು ಅತ್ಯಂತ ಶ್ಲಾಘನೀಯವಾದ ಕೆಲಸ. ತುಂಬಾ ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ನಿಮಗೆ ಅರ್ಪಿಸ್ತೀನಿ. ಒಂದು ರಾಮಾಯಣದಲ್ಲಿ ಒಂದು ಸೆಂಟೆನ್ಸ್ ಇದೆ ಅಥವಾ ಒಂದು ಶ್ಲೋಕ ಇದೆ, ತುಂಬಾ ಚೆನ್ನಾಗಿ ಹೇಳ್ಕೊಂಡ್ ಬರ್ತಾರೆ. ಅದರಲ್ಲಿ ಇವ್ರ ಹೆಸರು ಇಡುವಾಗ Mathrubhoomi seva foundation ಅಂತ ಇಟ್ಟಿದ್ದಾರೆ. ಎಷ್ಟು ಚೆನ್ನಾಗಿ ಆ ಹೆಸರನ್ನು ಆ ಕಾಲದಲ್ಲೇ ಇಟ್ಟಿದ್ದಾರೆ ಅಂತಂದ್ರೆ, ಸ್ವರ್ಗಕ್ಕಿಂತ ಮತ್ತೆ ತಾಯ್ನಾಡಿಗಿಂತ ಯಾವುದು ಜಾಸ್ತಿ ಅಂತ ಹೇಳ್ಕೊಂಡ್ ಬರ್ತಾರೆ ಅದರಲ್ಲಿ ವಾಲ್ಮೀಕಿ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಆ ಎರಡು ಹೆಸರುಗಳನ್ನ ಕೂಡ್ಕೊಂಡು ಆ ಕಾಲದಲ್ಲೇ ಒಂದು ಉತ್ತಮವಾದ ಹೆಸರನ್ನ ಇವರು ಕೊಟ್ಕೊಂಡಿದ್ದಾರೆ. ಇವತ್ತು ದರ್ಶನ ಗೌಡನ ನೆನಪಿಗೋಸ್ಕರ ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಭಾಸ ಒಂದ್ ಕಡೆ ಹೇಳ್ತಾನೆ, ಹತೇಶು ದೇಹೇಶು ಗುಣಾಗ್ರಂತೆ ಅಂತ. ಕರ್ಣನನ್ನು ಕುರಿತು ಆ ಮಾತು ಹೇಳುತ್ತೆ ಅದರಲ್ಲಿ. ಅಂದ್ರೆ ನಮ್ಮ ದೇಹಗಳು ಇಲ್ಲ ಆದ್ರೂ ನಾವು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳಿಂದ ನಾವು ದೇಶದಲ್ಲಿ ಪ್ರಪಂಚದಲ್ಲಿ ಉಳಿದಿರ್ತೀವಿ ಅಂತ. ಹಂಗೆ ಇವತ್ತು ನಮ್ಮ ಕಣ್ಣು ಮುಂದೆ ದರ್ಶನ್ ಗೌಡ ಅನ್ನೋ ವ್ಯಕ್ತಿ ಇಲ್ಲದೆ ಇರ್ಬೋದು, ಆದ್ರೆ ಒಳ್ಳೆ ಕೆಲಸಗಳ ಮೂಲಕ ಆವಾಗಲೇ ಹೇಳ್ದಂಗೆ ನಿಮ್ಮ ಎಲ್ಲರ ಹೃದಯಗಳಲ್ಲಿ ಉತ್ತಮವಾದ ಕಾರ್ಯಗಳನ್ನ ಈ ಸಂಸ್ಥೆ ಮೂಲಕ ಮಾಡಿಸ್ತಾ ಇರ್ತಕ್ಕಂಥ ಮಾತೃಭೂಮಿ ಸೇವಾ ಸಂಸ್ಥೆ ಮಾಡಿಸ್ತಾ ಇರೋದ್ರಿಂದ ಅವನು ಎಲ್ಲರ ಹೃದಯಗಳಲ್ಲಿ ಚಿರಸ್ಥಾಯಿ ಆಗಿರ್ತಾನೆ. ಈ ಕಾರ್ಯಕ್ರಮ ಇದೇ ತರ ಮುಂದುವರಿಲಿ. Let noble thoughts come to us from every side ಅಂತ. ಅಂದ್ರೆ ನಮಗೆ ಎಲ್ಲ ಕಡೆಯಿಂದ ಒಳ್ಳೆ ಜ್ಞಾನ ನಮಗೆ ಬರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘ ಅಂತ ನಮ್ಮ ವಿದ್ಯಾರ್ಥಿ ನಿಲಯದಲ್ಲಿದೆ. ಆ ವಿದ್ಯಾರ್ಥಿಗಳ ಸಂಘದಿಂದ ಸಹ ಈ ಕಾರ್ಯಕ್ರಮಕ್ಕೆ ಅಥವಾ ಇಂತಹ ಸಮಾಜ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ನಾನು ಸಹ ಸ್ಪಂದಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.